ಈ ಡ್ರೋನ್ ಪ್ರತಾಪ್ ಅವರು ಗೆದ್ದ ಅಮೌಂಟ್ನ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು, ಸೊ ಅದ್ರ ಬಗ್ಗೆ ಏನನ್ಸುತ್ತೆ?
ಅದು ಅವರ ಅಭಿಪ್ರಾಯ. ನಮ್ಮ ಪ್ರಥಮ್ ಅವರು ಹೇಳಿದರು, ಒಳ್ಳೆ ಹುಡುಗ ಪ್ರಥಮ್ ಅವ್ರು ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಕೊಟ್ಟರೆ ಒಳ್ಳೆಯದು ಅಷ್ಟೇ.
ಅವ್ರು ಗೆದ್ದಿರೋ ದುಡ್ಡು ಅವ್ರು ಕೊಡ್ತಾರೆ, ನಮಗೇನು, ನಮ್ಮದೇನು ಇಶ್ಯೂ ಇಲ್ಲ.
ಅಷ್ಟು ಐಡಿಯಾಸ್ ಇಲ್ಲ ನನಗೆ. ಬಟ್ ಅವರು ಬೇರೆ ಅನಾಥಾಶ್ರಮಗೆಲ್ಲ ಕೊಡೋದು ಅದೆಲ್ಲ ಗೊತ್ತು ನನಗೆ. ಬಟ್ ಒಬ್ಬೊಬ್ಬರು ಅಂತಾರೆ ಇಲ್ಲ ಫೇಕ್ ಅವ್ನು ಕೊಡೋದು ಅಂತ. ಬಟ್ ನಮಗೆ ನಂಬಿಕೆ ಇದೆ ಅವ್ನು ಕೊಡ್ತಾರೆ ಅಂತ.
ಖುಷಿ ಇದೆ, ಖುಷಿ.
ಓಕೆ, ಒಳ್ಳೇದಲ್ಲ ಅವ್ರಿಗೆ. ಅವ್ರ ಬಗ್ಗೆ ಇದ್ದಿದ್ದು ಹೊರಗಡೆ ಎಷ್ಟು ಕೆಟ್ಟದಾಗಿ ಅವ್ರನ್ನ ಅಂದ್ಕೊಂಡಿದ್ರು, ಕೆಲವ್ರಿಗೆ ಅವ್ರನ್ನ ಒಳ್ಳೆಯವರು ಅಂತ ಅಂದ್ಕೊಂಡಿದ್ದಾರೆ. ಅದು ನಂಗೆ ತುಂಬ ಖುಷಿ ಆಯಿತು. ನನಗೆ ಕಾರ್ತಿಕ್ ಬಿಟ್ಟರೆ drone prathap, drone prathap ಬಿಟ್ಟರೆ ಕಾರ್ತಿಕ್, ಇವರಿಬ್ಬರಲ್ಲಿ ಒಬ್ರು ಗೆದ್ದಿದ್ರೆ ಆಗ್ತಿತ್ತು ನನಗೆ.
ಇಷ್ಟ ಪ್ರಕಾರನೇ ಗೆದ್ದಿದ್ದಾರೆ.
ಓಕೆ, ಕೊಡಲಿ ಅವ್ರಿಗೆ, ಬೇರೆಯವ್ರಿಗೂ ಸಹಾಯ ಮಾಡಲಿ, ಪರವಾಗಿಲ್ಲ.
ಅದು ಅವ್ರ ಪರ್ಸ್ನಲ್ಲು. ನಾವು ನೀವು ಹೇಳಿದ ತಕ್ಷಣ ನೀವು ಸಹಾಯ ಮಾಡಿ ಅಂತ ನಾವು ಹೇಳೋಕ್ಕಾಗಲ್ಲ. ಅದು ಅವ್ರ ಮನಸ್ಸಿಗೆ ಹೇಗೆ ಅನಿಸುತ್ತೋ ಅವ್ರು ಮಾಡ್ಬೋದು. ಆ್ಯಕ್ಚುಲಿ ಅವರು ಸಹಾಯ ಮಾಡ್ತೀವಿ ಅಂತ ಹೇಳಿದರೆ ಅವ್ರು ಮಾಡ್ಬೋದೇನೋ, ಓಕೆನಾ? ಇಲ್ಲ ಅವರು ಯೂಸ್ ಮಾಡ್ಕೋಬೋದೇನೋ, ಅದು ಗೊತ್ತಿಲ್ಲ. ಬಟ್ ಅವ್ರು ಹೇಳಿದ್ದು ಒಂದು ರೀತಿ ಒಳ್ಳೆಯದಿದೆ. ಏನೋ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಇದೆಯಲ್ಲ, that is good thing ಹೇಳಬೇಕಂದ್ರೆ.
ಅದು ಅವ್ರ ಇಷ್ಟ, ಅವನ ವೈಯಕ್ತಿಕ. ಮಾಡೋಕೆ ಇಷ್ಟ ಆದರೆ ಮಾಡಲಿ, ಒಳ್ಳೇದು. ಮಾಡಲಿಲ್ಲ ಅಂದರೆ ಅವನ ಮತ್ತೆ ಎಷ್ಟು ದಿನ ಟ್ರೋಲ್ ಆದ್ನೂ ಮತ್ತೆ ಅದು ಕಂಟಿನ್ಯೂ ಆಗ್ತಾನೆ ಅಷ್ಟೆ.
ಬಳಸ್ಬೋದು, ಬಳಸ್ಬೋದು, ಹೇಳಿದ್ದಾರೆ, ಬಳಸ್ಬೋದು.
ಮೇಡಮ್, ಅದು ಅವರ ವೈಯಕ್ತಿಕ. ಆ್ಯಂಡ್ ಅವರು ಪ್ರಾಬ್ಲಮ್ಸ್ ಏನಿದೆ ಅವರು ಫಸ್ಟು ಸಾಲ್ವ್ ಮಾಡಿಕೊಂಡ್ರೆ ಓಕೆ.
ಲೈಕ್ ಅವ್ರು ಫಸ್ಟ್ ಹೇಳಿದ್ರು ನನಗೆ ಕಪ್ ಸಿಕ್ಕಿದ್ರೆ ನನ್ನ ಅಮೌಂಟ್ ಏನಿದೆ 50 lakhs ಬರುತ್ತೆ, ಅದನ್ನು ಪೂರಾ ಕಂಪ್ಲೀಟಾಗಿ ನಾನು ಡೊನೇಟ್ ಮಾಡ್ತೀನಿ ಅಂತ. ಬಟ್ ಇವಾಗ ಅವರಿಗೆ ರನ್ನರ್ ಅಪ್ ಕಪ್ ಸಿಕ್ಕಿಲ್ಲ, ಸೊ ಮೋಸ್ಟ್ಲಿ ಆ ಅಮೌಂಟ್ನ ಅವರೇ ಇಟ್ಕೊತಾರೆ ಅಂತ ಅನಿಸುತ್ತೆ.
ನನ್ನ ಪ್ರಕಾರ ಇವಾಗ ಬಂದಿರೋ ಬೈಕ್ನ ಆಲ್ರೆಡಿ ಅವ್ರು ಡೆಲಿವರಿ ಬಾಯ್ಗೆ ಡೊನೇಟ್ ಮಾಡ್ತಾ ಇದ್ದಾರೆ. ಸೊ ಅದು ಖುಷಿ ವಿಷಯ. ಅವರೆಲ್ಲೋ ಮೀಡಿಯಾದಲ್ಲಿ 10 lakh ಯಾರು ಲೈಕ್ ಬೇರೆಯವ್ರಿಗೆ ಡೊನೇಟ್ ಮಾಡ್ತೀನಿ ಅಂತಂದಿದ್ದಾರೆ, ಅದಿನ್ನ ಖುಷಿನೇ.
ಅವ್ರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ let us, ಅವ್ರು ಮಾಡಿದ್ರೆ ತುಂಬ ಖುಷಿನೇ. Because ಯಾವಾಗಲೂ ವಿನ್ನರ್ ಆದಾಗ ಎಲ್ಲರೂ ತುಂಬ ತಾನೇ ಸ್ಪೀಚಾಗಿ ಕೊಡ್ತಾರೆ, ಅದನ್ನು ಪ್ರಾಂಪ್ಟಾಗಿ ಡಿಸರ್ವ್ ಮಾಡಬೇಕು ಅಷ್ಟೇ. ಸೊ we are wait ಮಾಡ್ತಾ ಇದೀವಿ, ಅವ್ರು ಮಾಡಿದ್ರೆ ಅದು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಅಫ್ಕೋರ್ಸ್ ಬಂದೇ ಬರುತ್ತೆ. ಮಾಡಿದ್ರೆ ಖುಷಿ ಅಷ್ಟೇ.
ಮಾಡಲ್ಲ, ಮಾಡೋ ಮನಸ್ಸಿದ್ರೆ ಒಳ್ಳೇದೇ ಅಲ್ವಾ? ಮಾಡೋ ಉದ್ದೇಶ ಇದ್ದರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಒಳ್ಳೇದೇ. ಮಾಡೋ ಆ ಹೃದಯ ಬರಬೇಕಲ್ಲ, ಮಾಡೋಕ್ಕೆ ಇಚ್ಛೆ ಇರಬೇಕಲ್ಲ. ಹೇಳ್ತಾರೆ ಅಷ್ಟೇ, ಸ್ಟೇಜ್ ಮೇಲೆ ಹೇಳ್ಬೋದು, ಬಟ್ ಪ್ರಾಂಪ್ಟಾಗಿ ಮಾಡ್ತಾರೋ ಮಾಡಲ್ವೋ ಗೊತ್ತಾಗಬಲ್ಲ.
ನಿಮಗೆ
ಸೇಮ್ ಲಾಸ್ಟ್ ಸೀಸನ್ ಪ್ರಥಮು ಹಿಂಗೆ ಹೇಳ್ದ, ಮಾಡಿದಾನೋ ಇಲ್ವೋ ಗೊತ್ತಿಲ್ಲ. ಸೊ ಇವನು ಅದೇ ಥರ ಹೇಳಿದಾನೆ, ಬಟ್ ಗೊತ್ತಿಲ್ಲ ಮೇಡಮ್ ಹೆಂಗೆ.
ಅದು ಒಂದು ಹೇಳಿದ್ದು ತುಂಬ ಒಳ್ಳೆಯ ಕೆಲಸನೇ.
ಒಬ್ಬ ಅವರು ಫಸ್ಟ್ ಹೇಳಿದ್ರು, ವಿನ್ನರ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಹೇಳಿದ್ರು, ಹಂಗೆ ನಡ್ಕೊಂಡಿದ್ದಾರೆ ಕೂಡ ಅವರು. ಸೆಕೆಂಡ್ ರನ್ನರ್ ಅಪ್ ಆದ್ರೂ ಟೂ ವೀಲರ್ನ ಯಾರೋ ಹ್ಯಾಂಡಿಕ್ಯಾಪ್ಗೂ ಮತ್ತು ಯಾರೋ ಸ್ವಿಗ್ಗಿ ಡೆಲಿವರಿ ಮಾಡೋರು ಯಾರಿಗೋ ಕೊಡ್ತಾರಂತೆ ಅಂತ ಹೇಳಿದ್ರು. ಮತ್ತು ಇದು ಅಷ್ಟೇ, ಯಾರು ಅಮೌಂಟ್ನು ಅನಾಥಾಶ್ರಮಕ್ಕೆ ಕೊಟ್ಬಿಟ್ಟಿದ್ದೀನಿ ಅಂತ. ಅವ್ರ ಹತ್ರ ಕಲೆ ಇದೆ, ಅದರಿಂದ ಅವ್ರಿಗೇನಂದರೆ ಒಂದು ಸ್ಟೇಜ್ ಬೇಕಾಗಿತ್ತು ಅಷ್ಟೇ ಅವ್ರಿಗೆ. ಆ ವೇದಿಕೆ bigg boss ರೂಲ್ಸ್ ಕೊಟ್ಟರು, ಪಾಪ ಎಲ್ಲರೂ ಅವ್ರನ್ನ ಹೋಪ್ಲೆಸ್ಸಾಗಿ ಇದು ಮಾಡಿದ್ರು. ಆ ಸ್ಟೇಜಿಂದ ಮುಂದೆ ಇನ್ನೂ ಚೆನ್ನಾಗಿ ಒಳ್ಳೆ ಹೆಸರು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
ಬಗ್ಗೆ
ಗೆದ್ದಿದ್ರೆ ಮಾಡಿರೋರು ಪಾಪ ಅವರು, ಅವ್ರ ಬಗ್ಗೆನೂ ತುಂಬ ಕೆಟ್ಟದಾಗೆಲ್ಲ ಹೇಳಿದ್ದಾರೆ.
ರನ್ನರ್ ಅಪ್ಗೂ ಕ್ಯಾಶ್ ಎಲ್ಲ ಬಂತು.
ಹ್ಞೂ, ಬಂದಿದೆ, ಮಾಡ್ತಾರೆ ಬಿಡಿ ಅವರು, ತುಂಬ ಒಳ್ಳೆಯವರು.